Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತೊಂದು ಡಿಫ್ರೆಂಟ್ ಟೈಪ್ನ ಒಂದು ಸಮಗ್ರ ಕೃಷಿಯ ಒಂದು ಮಾಡೆಲ್ನ ತೋರಿಸೋದಕ್ಕೋಸ್ಕರ ಬೆಳ್ತಂಗಡಿ ತಾಲೂಕಿನ ಮಡಂತ್ಯರ್ ಗ್ರಾಮಕ್ಕೆ ಬಂದಿದ್ದೇನೆ. ನಮ್ಮ ಜೊತೆ ವಾಲ್ಟರ್ ಲೋಬೊ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಇವರು ಒಬ್ಬರು ಸಮಗ್ರ ಕೃಷಿಕರು. ವಿಶೇಷವಾಗಿ ಒಂದು ಕೃಷಿ ಅಂತ ಹೇಳಿದ್ರೆ ಕೇವಲ ಒಂದು ಕೃಷಿಯನ್ನು ಮಾಡ್ತಿರುವಂಥದ್ದಲ್ಲ, ಬೇರೆ ಬೇರೆ ರೀತಿಯ ಕೃಷಿಯನ್ನು ಮಾಡುವಂಥದ್ದು. ಆ ಎಲ್ಲ ಕೃಷಿಯ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೇನೆ, ಬನ್ನಿ. ನೋಡಿ ಸ್ನೇಹಿತರೆ, ಇದೊಂದು ಒಂದು ಸಮಗ್ರ ಕೃಷಿಯ ಒಂದು ಜಾಗ ಇದು. ನಿಮಗೆ ಇಲ್ಲಿ ಕಾಣುವಂಥದ್ದು ಮಾಡ ಆಗಲ, ಕಾಡು ಕಂಚಲ ಅಂತ ನಾವು ಹೇಳ್ತೇವೆ. ಇದನ್ನು ಬೇಲಿಯ ರೀತಿಯಲ್ಲಿ ಕಾರ್ನರ್ಗೆ ಉಪಯೋಗವನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಅದರ ಜೊತೆಗೆ ನೋಡಿ ಈ ರೀತಿ ಇರ್ತದೆ ಇದು ಕಾಡು ಕಂಚಲ ಅಂತ ಹೇಳಿದ್ರೆ. ಇದಕ್ಕೆ ಮಾರ್ಕೆಟಲ್ಲಿ ತುಂಬ ರೇಟ್ ಇದೆ, ತುಂಬ ಜನ ಅದನ್ನು ಉಪಯೋಗ ಮಾಡ್ತಾರೆ. ನೋಡಿ, ಇನ್ನೊಂದು ವಿಶೇಷವಾಗಿರುವಂಥ ವೆರೈಟಿಯ ತರಕಾರಿಯನ್ನು ಇವರು ಬೆಳೆಸಿದ್ದಾರೆ. ಇದಕ್ಕೆ ನಮ್ಮ ಭಾಗದಲ್ಲಿ ಕರಂದ ಅಂತೇಳಿ ಕರೀತಾರೆ. ನಿಮ್ಮ ಭಾಗದಲ್ಲಿ ಯಾವ ಹೆಸರಲ್ಲಿ ಕರೀತಾರೆ ಅನ್ನುವಂಥದ್ದು ಹೇಳಿ. ಎಷ್ಟು ಆಗಿದೆ ಅನ್ನುವಂಥದ್ದು ನಿಮಗೆ ಇಲ್ಲಿ ಕಾಣ್ತದೆ. ಪೂರ್ತಿ ಒಂದು ಬಳ್ಳಿಯಲ್ಲಿ ಪ್ರತಿ ಒಂದು ಗಂಟುಗಳಲ್ಲೂ ಕೂಡ ಈ ರೀತಿ ಮಾಲೆ ಮಾಲೆಯಾಗಿ ಕರಂದ ಆಗಿದೆ. ಇದು ಗೆಡ್ಡೆಗೆಣಸು ಮೇಳಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲೆಲ್ಲ ಹೆಚ್ಚು ಇದನ್ನು ಬೆಳೀತಾರೆ. ನೋಡಿ, ಇದರ ಬುಡವನ್ನು ನೀವು ನೋಡ್ಬೋದು. ಹೆಚ್ಚೇನು ಸೋರೆ ಇಲ್ಲ, ಸಪೂರಾಗಿರುವಂಥ ಒಂದೊಂದೇ ಗಿಡಗಳು, ಒಂದೊಂದು ಗಿಡದಲ್ಲಿ ಬೆಳೆದಿರುವಂಥ ಗೆಡ್ಡೆಗಳು. ಈ ಗೆಡ್ಡೆ ಯಾವುದಾದ್ರೂ ಬೇಕಾದರೆ ನನಗೆ ಕಾಂಟ್ಯಾಕ್ಟ್ ಮಾಡಿದರೆ ನನಗೆ ಕೊಡ್ಬೋದು. ನೋಡಿ, ಎಷ್ಟೆಷ್ಟು ದಪ್ಪ ಆಗಿದೆ ಅನ್ನುವಂಥದ್ದನ್ನು ಕೂಡ ಇದರಲ್ಲಿ ನಿಮಗೆ ಕಾಣಬಹುದು. ಇಲ್ಲಿ ನೋಡಿ, ಇಲ್ಲಿ ಪೂರ್ತಿ ಇದರ ಮಧ್ಯದಲ್ಲಿ ಒಂದು ಸಣ್ಣ ಬಲೆಯನ್ನು ಹಾಕಿ ಅದರಲ್ಲಿ ಹಾಕಿರುವಂಥದ್ದು ಮಾಡಾಗಲ್ಲ, ಕಾಡು ಕಂಚಲ. ಇದು ಒಂದು ರೌಂಡ್ ಮುಗಿತಿದ್ದಾಗೆ ನೋಡಿ, ಇಲ್ಲಿ ಮಧ್ಯದಲ್ಲಿ ಹಾಕಿರುವಂಥದ್ದು ಸೋರೆ, ಪಿಯರ್ಸ್ ಸೋರೆ ಅಂತೇಳಿ ಒಂದು ಸಣ್ಣ ಲೆವೆಲಲ್ಲಿ ಆಗುವಂಥ ಒಂದು ಸೋರೆ. ನೋಡಿ, ಇದಕ್ಕೆ ನಮ್ಮಲ್ಲೆಲ್ಲ ಸೂನಗೆಣಸು ಅಂತ ಹೇಳ್ತಾರೆ. ನೋಡಿ, ಒಂದೊಂದು ಬುಡವನ್ನು ಹಾಕಿದ್ದಾರೆ, ಫುಲ್ಲು ಬಲ್ಲೆ ರೀತಿಯಲ್ಲಿ ಇಲ್ಲಿ ಬೆಳೆದಿದೆ. ಇದನ್ನು ಕೂಡ ಬೇಲಿಯ ರೀತಿಯಲ್ಲಿ ಕಾರ್ನರಲ್ಲಿ ನೀವು ಸೆಟ್ ಮಾಡಿರುವಂಥದ್ದು. ಇದರ ಗೆಣಸು ಒಂದೊಂದು ಬುಡದಲ್ಲಿ ಇಪ್ಪತ್ತೈದು ಕೆ ಜಿ, ಮೂವತ್ತು ಕೆ ಜಿ ಈ ರೀತಿ ಹೆಚ್ಚು ವೆಯ್ಟ್ನ ಗೆಣಸುಗಳು ಇದರಲ್ಲಾಗತ್ತೆ. ಇದಕ್ಕೆ ನಮ್ಮಲ್ಲಿ ಸೂಣ ಗೆಣಸು ಅಂತ ಹೇಳೋದು. ನೀವು ಯಾವುದಾದ್ರು ಊರಲ್ಲಿದ್ದೀರಿ, ನಿಮ್ಮ ಊರುಗಳಲ್ಲಿ ಯಾವ ಹೆಸರಲ್ಲಿ ಇದಕ್ಕೆ ಕರೀತಾರೆ ಅನ್ನುವಂಥದ್ದು ನೀವು ಹೇಳ್ಬೋದು. ಇದರಲ್ಲೂ ಕೂಡ ಸಣ್ಣ ಸಣ್ಣ ಗೆಡ್ಡೆಗಳೆಲ್ಲ ಆಗ್ತದೆ. ಇದರಲ್ಲಿ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ಇನ್ನು ಮುಂದಕ್ಕೆ ಸ್ವಲ್ಪ ಬಿಸಿಲು ಹೆಚ್ಚಾದಾಗ ಇದರಲ್ಲಿ ಈ ರೀತಿ ಗೆಡ್ಡೆಗಳಾಗ್ತದೆ. ನೋಡಿ, ಇದರ ಪಕ್ಕದಲ್ಲಿ ಹಾಕಿರುವಂಥದ್ದು ಸುವರ್ಣ ಗೆಡ್ಡೆ. ಅದಾದಮೇಲೆ ಕೆಸು ಹಾಕಿದ್ದಾರೆ, ಬೆಂಡೆಯನ್ನು ಹಾಕಿದ್ದಾರೆ. ಇದೊಂದು ಸಮಗ್ರ ತೋಟ ಅಂತ ಹೇಳ್ಬೋದು. ಹೆಚ್ಚಾಗಿ ನಾವು ತೋಟ ಅಂತ ಹೇಳಿದಾಗ, ತರಕಾರಿ ಅಂತ ಹೇಳಿದಾಗ ಒಂದೊಂದು ವೆರೈಟಿಯನ್ನು ಮಾಡ್ತೇವೆ. ಇಲ್ಲಿ ಹೆಚ್ಚಿನ ವೆರೈಟಿಗಳನ್ನು ಬೆಳೆಸಿರುವಂಥದ್ದು ಕಾಣ್ಬೋದು. ಮನೆಗೆ ಬೇಕಾಗಿರುವಂಥ ಅರಶಿನವನ್ನು ಕೂಡ ಮನೆಯಲ್ಲಿ ಸಾವಯವ ವಿಧಾನದಲ್ಲಿ ಬೆಳೀತಾರೆ. ನೋಡಿ ಇಲ್ಲಿ ಹೇಗಿದೆ ನೋಡಿ, ಪೂರ್ತಿ ಸಾವಯವ ವಿಧಾನದಲ್ಲಿ ಬೆಳೆದಿರುವಂಥ ಅರಶಿನ. ಈ ಎಲ್ಲ ಕೃಷಿಗಳು ಮಾಡಬೇಕು ಅಂತ ಹೇಳಿದ್ರೆ ಇದಕ್ಕೆ ಬೇಕಾಗಿರುವಂಥದ್ದು ಗೊಬ್ಬರ. ನಾವು ಸಮಗ್ರ ಕೃಷಿಯಲ್ಲಿ ಆ ಗೊಬ್ಬರವನ್ನು ಕೂಡ ನಮ್ಮ ಮನೆಯಲ್ಲಿ ಮಾಡಬೇಕು ಅನ್ನುವಂಥದ್ದು ಹೇಳುವಂಥದ್ದು. ಗೊಬ್ಬರವನ್ನು ಕೂಡ ಪೇಟೆಯಿಂದ ದುಡ್ಡು ಕೊಟ್ಟು ತರಲಿಕ್ಕಿಲ್ಲ. ಇವರು ಗೊಬ್ಬರಕ್ಕೋಸ್ಕರ ಯಾವ ಹೈನುಗಾರಿಕೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಿಮಗೆ ತೋರಿಸ್ತೇನೆ. ವಿಡಿಯೋದ ಕೊನೆಯವರೆಗೂ ನೋಡಿ. ಇಲ್ಲೊಂದು ಸೂಪರ್ ಆಗಿರುವಂಥ ಒಂದು ಕೈತೋಟವನ್ನು ಕೂಡ ತೋರಿಸ್ತೇನೆ ನೋಡಿ. ಇದೊಂದು ಸಣ್ಣದಾಗಿರುವಂಥ ಒಂದು ಕೋಳಿಯ ಶೆಡ್ ಇದು. ಸುಮಾರು ನೂರು ಕೋಳಿಗಳನ್ನು ಇದರಲ್ಲಿ ಸಾಕ್ತಾರೆ. ಈ ಕೋಳಿಗಳು ಮೊಟ್ಟೆಗೋಸ್ಕರ ಮಾಡ್ತಾರೆ. ಪ್ರತಿನಿತ್ಯ ಇದು ಮೊಟ್ಟೆಗಳನ್ನು ಇಡ್ತದೆ. ಈ ಮೊಟ್ಟೆ ನೀವು ನೋಡಿದಿರ ಎಲ್ಲಾದರೂ? ಊರಿನ ಕೆಂಪು ಕೋಳಿಯ ಮೊಟ್ಟೆ. ಸುಮಾರು ನೂರು ಕೋಳಿಗಳಿದ್ರೆ ಪ್ರತಿನಿತ್ಯ ಸುಮಾರು ತೊಂಬತ್ತು ಮೊಟ್ಟೆಗಳು ಸಿಗ್ತದೆ. ಆ ಮೊಟ್ಟೆಗಳಿಂದ ಇವರ ಆದಾಯ ಡೆವಲಪ್ ಆಗುತ್ತೆ. ಅದೇ ರೀತಿಯಲ್ಲಿ ಅದರಲ್ಲಾಗಿರುವಂಥ ಗೊಬ್ಬರದಿಂದ ನೋಡಿ ಇಲ್ಲಿ ಕಾಣಬಹುದು, ಪ್ರತಿನಿತ್ಯ ಇವರ ಕೃಷಿಗೆ ಬೇಕಾಗಿರುವಂಥ ಕೋಳಿಯ ಗೊಬ್ಬರವು ಕೂಡ ಇವರೇ ರೆಡಿ ಮಾಡ್ತಾರೆ. ನೋಡಿ ಇಲ್ಲಿ ಕಾಣ್ತಿರುವಂಥದ್ದು ಕಾಡ. ಕಾಡ ಅಂದ್ರೆ ಇದಕ್ಕೆ ತೀತರ್ ಅಂತ ಹೇಳ್ತಾರೆ, ಗೌಜಿಗ ಹಕ್ಕಿ ಅಂತಾನೂ ಕೂಡ ಕರೀತಾರೆ. ಆ ರೀತಿಯ ಒಂದು ಕೋಳಿಯ ಫಾರಂ ಕೂಡ ಇವರ ಹತ್ರ ಇದೆ. ಇದರಿಂದ ಎರಡು ಮೂರು ರೀತಿಯ ಲಾಭಗಳನ್ನು ಪಡೀಲಿಕ್ಕಾಗ್ತದೆ. ಇಲ್ಲಿ ನೋಡಿ ನೀರನ್ನು ಕೂಡ ಇಟ್ಟಿದ್ದಾರೆ. ಅದೇ ನೋಡಿ ಕಾಡದ ಮೊಟ್ಟೆ ನೋಡಿ ಹೇಗಿದೆ ಅಂತ, ಸಣ್ಣದಾಗಿರುವಂಥ ಕಾಡದ ಮೊಟ್ಟೆ. ಅದೇ ರೀತಿಯಲ್ಲಿ ಪ್ರತಿನಿತ್ಯ ಕೋಳಿ ಮೊಟ್ಟೆ ಇರ್ತದೆ. ಸೂಕ್ಷ್ಮ ಪೋಷಕಾಂಶಗಳಿಗೆ ಗೊಬ್ಬರವಾಗಿ ಕೋಳಿಯನ್ನು ಉಪಯೋಗಿಸಿದರೆ ದೊಡ್ಡ ದೊಡ್ಡ ಅಡಿಕೆಗೆ, ತೆಂಗಿಗೆ, ಇದಕ್ಕೆ ಹೆಚ್ಚಿನ ರಾ ಬೇಕಾಗಿರುವಂಥದ್ದು ದನದ ಗೊಬ್ಬರ. ಅದಕ್ಕೋಸ್ಕರ ದನವನ್ನು ಕೂಡ ಸಾಕ್ತಾರೆ. ಮನೆಗೆ ಬೇಕಾಗಿರುವಂಥ ಸಮೃದ್ಧವಾಗಿರುವಂಥ ಹಾಲು ಮನೆಯಲ್ಲಿ ಸಿಗುತ್ತೆ. ಉಳಿದಿರುವಂಥದ್ದು ಸ್ವಲ್ಪ ಹೊರಗಡೆ ಕೂಡ ಅದನ್ನು ಮಾರಾಟ ಮಾಡ್ತಾರೆ. ಆ ಮಾರಾಟ ಮಾಡಿ ಬಂದಿರುವಂಥ ಹಣದಿಂದ ಇದಕ್ಕೆ ಹಿಂಡಿ ಹಾಕ್ತಾರೆ. ಈ ಹಿಂಡಿಯಿಂದ ಮತ್ತೆ ಹೆಚ್ಚು ಹಾಲು ಕೊಡ್ತದೆ. ಈ ರೀತಿ ಒಂದು ಸಮಗ್ರ ಕೃಷಿಯಲ್ಲಿ ಒಂದು ಸಣ್ಣ ಸರ್ಕಲ್ ಇದು. ಅಂದರೆ ಇದು ಒಂದಕ್ಕೊಂದು ಡಿಪೆಂಡ್ ಆಗಿರುವಂಥದ್ದು.
ನೋಡಿ, ಇಲ್ಲಿ ಸೋರೆಯನ್ನು ರೆಡಿ ಮಾಡಿದ್ದಾರೆ. ಅದಕ್ಕೆ ಹಾಕುವಂಥ ಗೊಬ್ಬರಗಳನ್ನು ನೀವು ಕಾಣ್ಬೋದು. ನೋಡಿ, ಬಿಳಿ ಬಿಳಿ ಆಗಿರುವಂಥ ಕೆಮಿಕಲ್ ಗೊಬ್ಬರಗಳಲ್ಲ, ವೇಸ್ಟ್ ಹಿಟ್ಟುಗಳೆಲ್ಲ ಸಿಕ್ಕಿದರೆ ಅದನ್ನು ತಂದು ಹಾಕ್ತಾರೆ. ನೋಡಿ ಇಲ್ಲಿ ನೋಡಿ ಹೇಗಿದೆ. ಇದಕ್ಕೆ ಸೆಗಣಿ, ಗೋಮೂತ್ರ, ಸ್ವಲ್ಪ ಗೋಳಿ ಗೊಬ್ಬರ, ಹರಳೆ ಹಿಂಡಿ ಮತ್ತು ನೆಲಗಡಲೆ ಹಿಂಡಿ, ಇದನ್ನು ಇಷ್ಟನ್ನು ಉಪಯೋಗ ಮಾಡಿ ಒಂದು ಸಣ್ಣ ಮಟ್ಟದ ಜೀವಾಮೃತವನ್ನು ಹಾಕ್ತಾರೆ. ಅದೇ ರೀತಿಯಲ್ಲಿ ಸೋರೆಕಾಯಿಗೆ ಬೇಕಾಗಿರುವಂಥ ಗೊಬ್ಬರಗಳನ್ನು ಇವರೇ ತಯಾರಿಸ್ತಾರೆ. ಅದರ ಜೊತೆಗೆ ನಿಮಗೆ ಕಾಣಬಹುದು ಅಡಿಕೆ ಮರ ಇದೆ. ಅಡಿಕೆಗೆ ಪೆಪ್ಪರನ್ನು ಕೂಡ ಹಬ್ಬಿಸಿದ್ದಾರೆ. ಅದರ ಮಧ್ಯದಲ್ಲಿ ಹೆಚ್ಚಿನ ಪರಾಗಸ್ಪರ್ಶ ಆಗಬೇಕು ಅಂತ ಹೇಳಿದ್ರೆ ಜೇನು ತುಂಬ ಇಂಪಾರ್ಟೆಂಟ್. ಅದಕ್ಕೋಸ್ಕರ ಇದು ನೋಡಿ, ಇದು ಮೊಜಂಟಿ ಜೇನು ಅಂತ ಹೇಳ್ತೀವಿ ಇದಕ್ಕೆ ನಾವು. ನೋಡಿ ಇಲ್ಲಿ ಕಾಣಬಹುದು ನಿಮಗೆ ಮೊಜಂಟಿ ಜೇನನ್ನು. ಅದೇ ರೀತಿಯಲ್ಲಿ ಇಲ್ಲಿ ದೊಡ್ಡ ಜೇನನ್ನು ಕೂಡ ಹಾಕಿದ್ದಾರೆ. ನೋಡಿ ಇಲ್ಲಿ ಕಾಣಬಹುದು ದೊಡ್ಡ ಜೇನು ಕೂಡ. ಹೀಗೆ ಅಡಿಕೆಯನ್ನು ಕೂಡ ಖಾಲಿ ಬಿಟ್ಟಿಲ್ಲ. ಅಡಿಕೆಯಲ್ಲಿ ತುಂಬ ಸೂಪರಾಗಿ ಕಾಳು ಮೆಣಸನ್ನು ಬೆಳೆದಿದ್ದಾರೆ. ಅಡಿಕೆ ಕೂಡ ನಾನು ನೋಡಿದ ಪ್ರಕಾರ ತುಂಬ ಚೆನ್ನಾಗಿದೆ. ನೋಡಿ ಸ್ವಲ್ಪ ಝೂಮ್ ಮಾಡ್ತೇನೆ, ಹೇಗೆ ಕಾಣ್ತದೆ ನೋಡಿ ಅಡಿಕೆ. ನೋಡಿ ಎಲ್ಲದರಲ್ಲಿ ಹೀಗೆ ಇರ್ತದೆ ಅಂತ ಹೇಳಿ ಎಲ್ಲದರಲ್ಲಿ ಹೀಗೆ ಇರೋದಿಲ್ಲ, ಕೆಲವುದರಲ್ಲಿ ಸ್ವಲ್ಪನೇ ಇರ್ತದೆ, ಕೆಲವು ಕಡೆಯಲ್ಲಿ ಹೆಚ್ಚಿರ್ತದೆ. ಈ ರೀತಿಯ ಸರ್ಕಲ್ಗಳನ್ನು ನಾವು ಇಟ್ಕೊಳ್ಬೇಕಾಗತ್ತೆ ಸಮಗ್ರ ಕೃಷಿಯಲ್ಲಿ. ನೋಡಿ ಇಡೀ ಹಟ್ಟಿಯ ನೀರೆಲ್ಲವೂ ಕೂಡ ತೊಳೆದಿರುವಂಥ ನೀರು ಇಲ್ಲಿ ಬರುತ್ತೆ. ಇಲ್ಲಿ ಸ್ಲರಿಯಾಗಿ ಪ್ರತಿ ಬುಡಗಳಿಗೆ ಕೂಡ ಹೋಗುತ್ತೆ. ಇಲ್ಲಿ ಹಾಕಿರುವಂಥದ್ದು ತೊಂಡೆ, ಊರಿನ ತೊಂಡೆ ಹೇಗಿದೆ ನೋಡಿ, ಊರಿನ ತೊಂಡೆ ತುಂಬ ಚೆನ್ನಾಗಿರುವಂಥದ್ದು, ಟೇಸ್ಟಿಯಾಗಿರುವಂಥ ತೊಂಡೆಯನ್ನು ಒಂದು ಐದಾರು ಬುಡಗಳನ್ನು ಹಾಕಿದ್ದಾರೆ. ಎಲ್ಲದಕ್ಕೂ ಇವರು ಸಾವಯವ ಗೊಬ್ಬರಗಳನ್ನೇ ಹೆಚ್ಚಾಗಿ ಉಪಯೋಗಿಸ್ತಾರೆ. ಹಾಗೆ ಸ್ವಲ್ಪ ಜಾಗವೂ ಕೂಡ ಗ್ಯಾಪ್ ಇಡಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ. ನೋಡಿ ಇಲ್ಲಿ ಕೂಡ ಬೇರೆ ಬೇರೆ ರೀತಿಯ ತರಕಾರಿಗಳನ್ನು ಬೆಳೆದಿದ್ದಾರೆ. ಹೇಗಿದೆ ನೋಡಿ, ಇದು ಬೆಳೆದಿರುವಂಥದ್ದು ದೊಂಪ ಹಾಕದೆ ಬೆಳೆದಿರುವಂಥ ಬಸಳೆ ನೋಡಿ, ಅಂದರೆ ನಿಲ್ಲಿಸಿರುವಂಥದ್ದು, ನಿಲ್ಲಿಸಿ ಅದರಲ್ಲಿ ಬೆಳೆದಿರುವಂಥ ಬಸಳೆ ಹೇಗೆ ಬೆಳೆದಿರೋ ನೋಡಿ, ಸಣ್ಣ ಸಣ್ಣ ಜಾಗಗಳು ನೋಡಿ. ಆ ಕಡೆ ಇನ್ನೊಂದು ನಿಮಗೆ ಕಾಣಬಹುದು. ಈ ರೀತಿ ನಾವು ಕೃಷಿ ಅಂತ ಹೇಳಿದ್ರೆ, ನಾವು ಫುಲ್ ಟೈಮ್ ಕೃಷಿಕರು ಅಂತ ಹೇಳಿದ್ರೆ, ತರಕಾರಿ ಕೃಷಿಕರು ಅಂತ ಹೇಳಿದ್ರೆ, ಯಾರು ಕೂಡ ಒಂದೊಂದು ಕೃಷಿಯನ್ನು ನಂಬಿ ಇದಕ್ಕೆ ಇಳೀಲಿಕ್ಕೆ ಆಗುವುದಿಲ್ಲ. ಯಾಕೆಂತ ಹೇಳಿದ್ರೆ ಒಂದು ಕೈ ಕೊಟ್ಟರೆ ಇನ್ನೊಂದು, ವರ್ಷದಲ್ಲಿ ಒಂದು ಬಾರಿ ಆದಾಯ ಕೊಡುವಂಥ ಅಡಿಕೆ, ಪೆಪ್ಪರ್, ತೆಂಗು, ಅದೇ ರೀತಿಯಲ್ಲಿ ದಿನನಿತ್ಯ ಆದಾಯ ಕೊಡುವಂಥ ಕೋಳಿ, ಕೋಳಿ ಮೊಟ್ಟೆಗಳು, ಅದೇ ರೀತಿಯಲ್ಲಿ ವಾರಕ್ಕೊಂದು ಬಾರಿ ಆದಾಯ ಕೊಡುವಂಥ ಬಸಳೆ, ಇದೆಲ್ಲವೂ ಕೂಡ ಒಬ್ಬ ಕೃಷಿಕನ ಲಕ್ಷಣಗಳು, ಸರ್ಕಲ್ಸ್ ಅಂತ ಹೇಳ್ತೇವೆ. ಅಂದರೆ ಒಂದೊಂದು ಸರ್ಕಲ್ಗಳಿಂದನೂ ಕೂಡ ಒಂದೊಂದು ರೀತಿಯ ಇನ್ಕಮ್ ತೆಗೆಯುವಂಥ ಫ್ಯಾಂಟಾಸ್ಟಿಕ್ ಆಗಿರುವಂಥ ಒಂದು ಸಿಸ್ಟಮ್ಸ್ ನೋಡಿ. ಇಲ್ಲಿಂದ ನೋಡಿ, ಇದನ್ನು ನೋಡಿದರೆ ಭಾರಿ ಖುಷಿ ಆಗ್ಬೋದು ನೋಡಿ. ಇದು ಬೇಲಿ, ಆ ಬೇಲಿಯಲ್ಲೂ ಕೂಡ ಕಾಡಾಗಲ್ಲ ಹೇಗಿದೆ ನೋಡಿ. ಬೇಲಿಯಲ್ಲೂ ಕೂಡ ಆಗಿರುವಂಥದ್ದು ಕಾಡಾಗಲ್ಲ. ಈ ರೈತರು ಯಾವ ಸಂದೇಶವನ್ನು ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ನಿಮಗೆ, ನಾವು ಒಂದು ವಿಧಾನದಿಂದ ಅಲ್ಲ, ಎಲ್ಲ ವಿಧಾನದಿಂದ ಕೃಷಿ ಮಾಡಿದರೆ ಯಶಸ್ಸು ಅನ್ನುವಂಥದ್ದು ನಮಗೆ ಖಂಡಿತವಾಗಿ ಸಿಗ್ತದೆ ಅನ್ನುವಂಥ ಸಂದೇಶವನ್ನು ಅವರು ಕೊಡ್ತಾರೆ. ಯಾಕೆ ಅವರು ಸಂದರ್ಶನ ಮಾಡಿಲ್ಲ ಅಂತ ಆಗ್ಬೋದು ನಿಮಗೆ, ತುಂಬ ಜನರಿಗೆ ಮಾತಾಡ್ಲಿಕ್ಕೆ ಕಂಫರ್ಟ್ ಆಗೋದಿಲ್ಲ, ಅಭ್ಯಾಸಗಳಿರುವುದಿಲ್ಲ. ಆ ಕಾರಣಕ್ಕೋಸ್ಕರ ಅವರು ಹೇಳಿದರು, ನೀವೇ ನನ್ನ ತೋಟವನ್ನು ಒಂದು ವಿವರಣೆ ಕೊಡಿ ಅಂತೇಳಿ. ಆ ಕಾರಣಕ್ಕೋಸ್ಕರನೂ ಕೂಡ ವಾಲ್ಟರ್ ಲೋಬೊ ಮಡಂತ್ಯಾರವರಿಗೆ Sampoorna Sahaja Krishi YouTube ಚಾನಲ್ನ ಕಡೆಯಿಂದ ಹೃತ್ಪೂರ್ವಕವಾಗಿರುವಂಥ ಧನ್ಯವಾದಗಳನ್ನು ತಿಳಿಸ್ತೇವೆ. ನಿಮ್ಮ ಕೃಷಿ ಇನ್ನೂ ಅದ್ಭುತವಾಗಿ ಬೆಳೀಲಿ. ಒಂದಷ್ಟು ಜನ ರೈತರಿಗೆ ಮತ್ತೆ ಮತ್ತೆ ಈ ಕೃಷಿ ಮಾದರಿಯಾಗಲಿ, ಪ್ರೇರಣೆ ಆಗಲಿ. ಈ ವಿಡಿಯೋನ ನೀವು ನೋಡುವಂಥದ್ದು ಮಾತ್ರ ಅಲ್ಲ, ನೀವೆಲ್ಲಾದರೂ ಅಕ್ಕಪಕ್ಕದಲ್ಲಿ ತೊಂಡೆಕಾಯಿ ಬಳ್ಳಿ ಸಿಕ್ಕಿದರೆ, ಬಸಳೆ ಸಿಕ್ಕಿದರೆ ಬೇರೆ ಬೇರೆ ತರಕಾರಿಗಳನ್ನು ಮಾಡಿ ಆರ್ಥಿಕವಾಗಿ ಲಾಭ ಗಳಿಸಿ, ಆರೋಗ್ಯವಾಗಿ ಲಾಭ ಗಳಿಸಿ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.